Hi friends, welcome back to my channel. ಇವತ್ತು ನಾನು ಗಣೇಶನಿಗೆ ಪ್ರಿಯವಾದಂಥ ಪಂಚಕಜ್ಜಾಯನ ಮಾಡೋ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಕಪ್ ಹುರಿಗಡಲೆ ತೊಗೊಂಡಿದ್ದೀನಿ, ಒಂದು ಕಪ್ ಅವಲಕ್ಕಿ, ಒಂದು ಕಪ್ ಸಕ್ಕರೆ, ಒಂದು ಕಪ್ ಕೊಬ್ಬರಿ ತುರಿ, ಒಂದು ಆರು ಏಲಕ್ಕಿನ ತೆಗೆದುಕೊಂಡಿದ್ದೀನಿ. ನೋಡಿ, ಇಲ್ಲ ಒಂದು ಅರ್ಧ ಬೌಲಷ್ಟು ಎಳ್ಳನ್ನ ತೊಗೊಂಡು ತೊಳ್ಕೊಂಡು ಬಾಣಲಿಗೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಎಳ್ಳು ಯಾಕೆ ಈ ಥರ ತೊಳ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಕಸ ಇರುತ್ತೆ, ಕಲ್ಲಿರುತ್ತೆ, ಅದು ಸೋಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೊದಲೇ ಒಣಸಿಟ್ಕೊಂಡಿರೋದಾದರೆ ನಡೆಯುತ್ತೆ. ನಾನೀಗ ತೊಳ್ಕೊಂಡು ಬಾಣಲಿಗೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಅದು ಚೆನ್ನಾಗಿ ಉಬ್ಬಿ ಬರಬೇಕು. ಈ ಕಡೆ ಅದನ್ನು ತೆಗೆದಿಟ್ಕೊಂಡು ಒಂದು ಕಪ್ ಕೊಬ್ಬರಿ ತುರಿನ ಬಾಣಲಿಗೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಅದೇ ಬಾಣಲಿಗೆ ಕೊಬ್ಬರಿ ತುರಿ ಕೂಡ ಸ್ವಲ್ಪ ಬೆಚ್ಚ ಬೆಚ್ಚಗಾಗಬೇಕು, ಅದರಲ್ಲಿರೋ ಹಸಿ ವಾಸನೆ ಹೋಗಬೇಕು. ಹುರಿದಿರೋ ಕೊಬ್ಬರಿ ತುರಿನ ಒಂದು ಪ್ಲೇಟಿಗೆ ತೆಗೆದಿಟ್ಕೊತೀನಿ. ಈ ಹುರಿದಿರೋ ಕೊಬ್ಬರಿ ಮತ್ತು ಎಳ್ಳನ್ನು ಸಪ್ರೇಟಾಗಿ ತೆಗೆದಿಟ್ಕೊತೀನಿ. ಈ ಕಡೆ ಮಿಕ್ಸಿ ಜಾರ್ಗೆ ಹುರ್ಗಡ್ಲೆ ಸೇರಿಸ್ಕೊಂಡು ಏಲಕ್ಕಿ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಕಪ್ ಸಕ್ಕರೆನೂ ಸೇರಿಸ್ಕೊತೀನಿ. ಇದೆಲ್ಲವನ್ನು ಪೌಡ್ರು ಮಾಡ್ಕೊಂಬರ್ಬೇಕು. ತುಂಬ ನೈಸ್ ಇರಬಾರ್ದು, ಸ್ವಲ್ಪ ತರಿ ತರಿ, ತುಂಬ ನೈಸು ಅಲ್ಲ. ಈ ಕಡೆ ಒಂದು ಬಾಣಲಿ ಕಾಯಕ್ಕಿಟ್ಟು ಒಂದು ಎರಡು ಮೂರು ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ನೋಡಿ, ತುಪ್ಪ ಕಾದ್ಮೇಲೆ ನಾನು ಒಂದು ಬೌಲ್ ಅವಲಕ್ಕಿ ತೆಗೆದಿಟ್ಕೊಂಡಿದ್ದೆ, ಗಟ್ಟಿ ಅವಲಕ್ಕಿ, ತೆಳು ಅವಲಕ್ಕಿ ತೊಗೋಬಾರ್ದು. ಈ ಗಟ್ಟಿ ಅವಲಕ್ಕಿನ ನಾನು ಏನು ಮಾಡ್ತೀನಿ, ತುಪ್ಪಕ್ಕೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತೀನಿ. ತುಪ್ಪದಲ್ಲಿ ಕರ್ಕೊಂಡ್ರೂ ಚೆನ್ನಾಗಾಗತ್ತೆ. ತುಪ್ಪದಲ್ಲಿ ಹುರಿಯೋ ಅವಲಕ್ಕಿ ಗರ್ಗರಿಯಾಗಿ ಬರಬೇಕು, ಯಾಕೆಂದರೆ ಕ್ರಿಸ್ಪಿ ಇದ್ದರೆ ತುಂಬ ಚೆನ್ನಾಗಾಗತ್ತೆ. ದಕ್ಷಿಣ ಕನ್ನಡ ದೇವಸ್ಥಾನಗಳಿಗೆ ಹೋದಾಗ ಪಂಚಕಜ್ಜಾಯ ಕೊಡ್ತಾರೆ, ಅದರಲ್ಲಿ ಅವಲಕ್ಕಿನ ಸೇರಿಸಿರ್ತಾರೆ. ಈ ಪಂಚಕಜ್ಜಾಯಕ್ಕೆ ಅವಲಕ್ಕಿ ತುಂಬ ಟೇಸ್ಟ್ ಕೊಡುತ್ತೆ. ಬರೀ ಅವಲಕ್ಕಿಯಿಂದ ಮಾಡಿರುವಂಥ ಪಂಚಕಜ್ಜಾಯ ಕೂಡ ಒಂದ್ಸಲಿ ತೋರಿಸ್ತೀನಿ. ಅದು ಕೂಡ ಗಣೇಶನಿಗೆ ತುಂಬ ಇಷ್ಟವಾದದ್ದು. ಪಂಚಕಜ್ಜಾಯ ತುಂಬ ವೆರೈಟಿಗಳಿದೆ. ಇದು ಸಾಂಪ್ರದಾಯಿಕವಾಗಿ ಮಾಡುವಂಥ ಪಂಚಕಜ್ಜಾಯ. ಕರ್ದಿರೋ ಅವಲಕ್ಕಿನ ಈಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ. ನೋಡಿ, ಅವಲಕ್ಕಿ ತುಂಬ ಕ್ರಿಸ್ಪಾಗಿದೆ. ಈಗ ನಾನು ಪೌಡ್ರ್ ಮಾಡಿಟ್ಟಿದ್ನಲ್ಲ, ಹುರ್ಗಡ್ಲೆ, ಸಕ್ಕರೆ ಮತ್ತು ಏಲಕ್ಕಿ, ಅದೊಂದು ಪಾತ್ರೆ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾವೇನು ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಕೊಬ್ಬರಿ ತುರಿ ಮತ್ತು ಎಳ್ಳು ಎರಡನ್ನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವುದು ಕೂಡ ಬಿಸಿಯಾಗಿರಬಾರ್ದು, ತಣ್ಣಗಾಗಿರಬೇಕು. ಅವಲಕ್ಕಿ ಕೂಡ ತಣ್ಣಗಾಗಿದೆ. ಸಕ್ಕರೆ ಪೌಡ್ರ್ ಇರುತ್ತಲ್ಲ, ಅದು ಮೆಲ್ಟಾಗಿಬಿಡುತ್ತೆ ಬಿಸಿಯಾಗಿದ್ದರೆ. ಹಂಗಾಗಿ ಈಗ ಎಲ್ಲವೂ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಎಲ್ಲ ಪದಾರ್ಥಗಳು ನೀಟಾಗಿ ಮಿಕ್ಸ್ ಆದರೆ ಪಂಚಕಜ್ಜಾಯ ರೆಡಿ ಆದಂಗೆ. ನೀವು ಯಾವ ಥರ ಪಂಚಕಜ್ಜಾಯನ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮರಿಬೇಡಿ. ಈಗ ಪಂಚಕಜ್ಜಾಯ ರೆಡಿಯಾಗಿದೆ. ಗಣೇಶನಿಗೆ ಅತ್ಯಂತ ಪ್ರಿಯವಾಗಿರೋ ಪ್ರಸಾದಗಳಲ್ಲಿ ಮೊದಲನೇ ಸ್ಥಾನ ಪಡ್ಕೊಂಡಿರೋದು ಈ ಪಂಚಕಜ್ಜಾಯ. ಇದನ್ನು ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಧನ್ಯವಾದಗಳು.